ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀಪಾದರು ಕರ್ಮ ವಿಧ್ವಂಸ ಮಾಡುವ ವಿಧಾನಗಳನ್ನು ತಿಳಿಸುತ್ತಾ, ಶ್ರೀಪಾದರು ತಮ್ಮನ್ನು ನಂಬಿದವರನ್ನು ಕಾಪಾಡಲು ವಿಭಿನ್ನವಾದ ರೀತಿಯಲ್ಲಿ ಅವರ ಕರ್ಮಗಳನ್ನು ವಿಧ್ವಂಸ ಮಾಡುತ್ತಿದ್ದರು. ಗಂಡನನ್ನು ಕಳೆದುಕೊಂಡಿದ್ದ ನವವಧುವೊಬ್ಬಳಿಗೆ ಅವಳ ಮಾಂಗಲ್ಯವನ್ನು ಮಾರಿ ಅದರಿಂದ ಸೌದೆ ತಂದು ಅಡಿಗೆ ತಯಾರಿಸಿ ಎಲ್ಲರಿಗೂ ಬಡಿಸಲು ಅವಳಲ್ಲಿದ್ದ ಅಮಾಂಗಲ್ಯ ಹರಿದು ಆಕೆಯ ಪತಿ ಜೀವಂತನಾದ. ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ತಲುಪಿದ್ದ ಭಕ್ತನಿಗೆ ಉರಿಯುವ ಕೊಳ್ಳಿಯನ್ನಿತ್ತು ಅದರ ಉರಿಯಲ್ಲಿ ಆತನ ಕರ್ಮ ಸುಟ್ಟು ಹಾಕಿದ್ದರು. ಅದೇ ಪರಮ ನಿರ್ಭಾಗ್ಯನಾದ ಭಕ್ತನಿಗೆ ಉರಿಯುವ ಕೊಳ್ಳಿಯನ್ನು ಮನೆಗೆ ತೆಗೆದುಕೊಂಡು ಹೋಗುವಂತೆ ತಿಳಿಸಿದಾಗ ಅದು ಬಂಗಾರವಾಗಿ ಆತನ ಬಡತನ ನಿವಾರಣೆಯಾಗಿತ್ತು. ಕೆಲವರಿಗೆ ತರಕಾರಿ ತರಲು, ತುಪ್ಪ ತರಲು, ಧಾನ್ಯ ತರಲು ಹೇಳಿ ಅದರಿಂದ ಅಡಿಗೆ ಮಾಡಿಸಿ ಅವರ ಕರ್ಮ ನಿವಾರಿಸುತ್ತಿದ್ದರು. ಶ್ರೀಪಾದರ ಲೀಲೆಗಳು ಊಹಾತೀತ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಗುರುನಿಂದ ಕಾರಣ ಪ್ರಾಪ್ತಿಯಾಗುವ ದರಿದ್ರಾದಿ ಶಾಪಗಳ ನಿವೃತ್ತಿ ಮಾರ್ಗ ಶ್ರೀನಾಮಸ್ಮರಣ ಮಹಿಮೆ ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಒಮ್ಮೆ ಶ್ರೀಪಾದ ಶ್ರೀವಲ್ಲಭರು ನನ್ನನ್ನು ಉದ್ದೇಶಿಸಿ, ಅಂದರೆ ಶಂಕರ ಭಟ್ಟರನ್ನು ಉದ್ದೇಶಿಸಿ, ನಮ್ಮ ಅಗ್ನಿಯಜ್ಞದ ನಂತರ ನಾನು ವಾಯುಯಜ್ಞವನ್ನು ಸಹ ಪ್ರಾರಂಭಿಸಲಿದ್ದೇನೆ ಎಂದು ತೀರ್ಮಾನಿಸಿದರು. ವಾಯುಯಜ್ಞವೆಂದರೆ ಏನೋ ನನಗೆ ತಿಳಿಯದು. ಹೊಟ್ಟೆ ನೋವಿನಿಂದ ಒಬ್ಬ ವೃದ್ಧ ಬ್ರಾಹ್ಮಣನು ಕುರಂಗಡ್ಡೆಗೆ ಬಂದನು. ವಿಪರೀತ ಬಾಧೆಯಿಂದ ನರಳುತ್ತಾ ಸಾವೇ ತನಗೆ ಗತಿ ಎಂದು ನುಡಿದನು. ಆಗ ಶ್ರೀಪಾದರು, ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ನಿನ್ನ ಕಠಿಣ ಮಾತುಗಳಿಂದ ಎಷ್ಟೋ ಜನರನ್ನು ನೋಯಿಸಿದ್ದೀಯ, ಚುಚ್ಚುವ ಮಾತಿನಿಂದ ನೋಯಿಸಿದ್ದೀಯ, ಅದರ ಫಲವೇ ನಿನಗಂಟಿರುವ ಈ ವ್ಯಾಧಿ. ಮಾನವನ ವಾಗ್ದೋಷ ಕಳೆದುಕೊಳ್ಳಲು ಕಲಿಯುಗದಲ್ಲಿ ಒಂದೇ ಮಾರ್ಗ, ಭಗವನ್ ನಾಮಸ್ಮರಣೆ. ಇದರಿಂದ ವಾಯುಮಂಡಲ ಶುದ್ಧಿಯಾಗುವುದು. ನಾನು ಕುರಂಗಡ್ಡೆಯಲ್ಲಿ ನಾಮಸ್ಮರಣೆ ಎಂಬ ಮಹಾಯಜ್ಞ ಪ್ರಾರಂಭಿಸಿ ಈ ಶುಭ ಕಾರ್ಯಕ್ಕೆ ನಾಂದಿ ಮಾಡಿದ್ದೇನೆ. ಯೋಗ ಸ್ಥಾಯಿಯಲ್ಲಿ ಪರ ಪಶ್ಯಂತಿ ಮಧ್ಯಮ ವೈಖರಿ ಎಂಬ ವಾಗ್ರೂಪಗಳನ್ನು ನಿಯಂತ್ರಿಸಲಿದ್ದೇನೆ. ಶ್ರೀಪಾದ ವಲ್ಲಭ ದಿಗಂಬರ ಎಂದು, ದತ್ತ ದಿಗಂಬರ ಎಂದು ಮನಸ್ಫೂರ್ತಿಯಾಗಿ ನನ್ನ ನಾಮಸ್ಮರಣ ಯಾರು ಮಾಡುವರೋ ಅಂಥವರಿಗೆ ಅತ್ಯಂತ ಸುಲಭ ಪ್ರಾಪ್ತನಾಗಿ ಶುಭಗಳನ್ನು ತರುವೆನು ಎಂದರು.
ಶ್ರೀಚರಣರು ಆದೇಶಿಸಿದ ಹಾಗೆ ಮೂರು ರಾತ್ರಿ ಮೂರು ಹಗಲುಗಳು ಕುರಂಗಡ್ಡೆಯಲ್ಲಿ ಶ್ರೀಪಾದ ಶ್ರೀವಲ್ಲಭ ದಿಗಂಬರ ಎಂಬ ನಾಮಧ್ಯಾನ ಮಾಡಲಾಯಿತು. ಆ ಮೂರು ದಿನ ಮಾತ್ರ ಶ್ರೀಗಳು ಯಾರನ್ನಾದರೂ ಕುರಂಗಡ್ಡೆಯಲ್ಲಿ ರಾತ್ರಿ ಹೊತ್ತು ತಂಗಲು ಅನುಮತಿ ನೀಡಿದರು. ವೃದ್ಧ ಬ್ರಾಹ್ಮಣನ ಹೊಟ್ಟೆ ನೋವು ಮಾಯವಾಯಿತು. ಶ್ರೀಪಾದರು ಹೀಗೆ ಹೇಳಿದರು: ಪ್ರಸ್ತುತಕ್ಕೆ ವಾಯುಮಂಡಲವೆಲ್ಲ ಕೆಟ್ಟ ವಾಕುಗಳಿಂದ ತುಂಬಿದೆ. ಪ್ರತಿಯೊಂದು ವಾಕನ್ನು ನುಡಿಯುವಾಗಲೂ ಮಾನವ ಪ್ರಕೃತಿಯಲ್ಲಿನ ರಸತ್ವ ರಜಸ್ತಮೋ ಗುಣಗಳಲ್ಲಿ ಒಂದು, ಎರಡು ಅಥವಾ ಮೂರು ಗುಣಗಳನ್ನು ಪ್ರಜ್ವಲಿಸುತ್ತಿದ್ದಾನೆ. ಹಾಗೆ ಪ್ರಜ್ವಲಗೊಂಡ ಗುಣಗಳು ಒಳ್ಳೆಯದಕ್ಕೆ ಉಪಯೋಗಕ್ಕೆ ಬಾರದ ಕಾರಣ ಪೃಥಿವ್ಯಾಪಸ್ತೇಜೋ ವಾಯುರಾಕಾಶಗಳ, ಅಂದರೆ ಭೂಮಿ, ನೀರು, ಬೆಳಕು, ಗಾಳಿ ಮತ್ತು ಆಕಾಶಗಳ ಮೇಲೆ ದುಷ್ಟ ಭಾವ ತೋರಿಸುತ್ತಿವೆ. ಈ ಪಂಚಭೂತಗಳು ದೂಷಣೆಗೆ ಗುರಿಯಾದ ಕಾರಣ ಎಲ್ಲವೂ ದೂಷಿತವಾಗಿ ಮನುಷ್ಯನ ಮನಸ್ಸು, ಶರೀರ ಮತ್ತು ಅಂತರಾತ್ಮ ದೂಷಿತವಾಗಿ ಅಂಥವನು ಪಾಪಕರ್ಮಿಯಾಗುತ್ತಿದ್ದಾನೆ. ನಂತರ ದರಿದ್ರನಾಗುತ್ತಿದ್ದಾನೆ. ಆ ದರಿದ್ರದಿಂದ ಪಾಪದ ಬುತ್ತಿ ಬೆಳೆಸಿಕೊಳ್ಳುತ್ತಿದ್ದಾನೆ. ಆದ್ದರಿಂದ ಮನಸ್ಸು ದೋಷಗೊಂಡು ದಾನ ಪುಣ್ಯ ಮಾಡಲಾರದೆ ಹೋಗುತ್ತಿದ್ದಾನೆ. ತತ್ಫಲಿತವಾಗಿ ಪುನಃ ದರಿದ್ರನಾಗುತ್ತಿದ್ದಾನೆ. ಮಾನವನು ಈ ದರಿದ್ರ ಬಾಧೆಗಳಿಂದ ವಿಮುಕ್ತನಾಗಬೇಕೆಂದರೇನು ಅಥವಾ ಇತರ ಪಾಪಕರ್ಮಗಳಿಂದ ವಿಮುಕ್ತನಾಗಬೇಕೆಂದರೇನು, ಮನೋವಾಕ್ಕಾಯಗಳಲ್ಲಿ ಶುದ್ಧಿ ಇರಬೇಕು. ಇದನ್ನೇ ತ್ರಿಕರಣ ಶುದ್ಧಿ ಎನ್ನುವರು. ಈ ತ್ರಿಕರಣ ಶುದ್ಧಿಯ ಅವಶ್ಯಕತೆ ಮನದಲ್ಲಿರುವುದೇ ಬಾಯಲ್ಲಿ ಬರಬೇಕು, ಬಾಯಲ್ಲಿ ನುಡಿದಿದ್ದೇ ಚರ್ಯೆಯಲ್ಲಿ ತೋರಿಸಬೇಕು. ತ್ರಿಕರಣ ಶುದ್ಧಿ ಹೊಂದಿದ ಮಾನವನು ಮಹನೀಯನಾಗುತ್ತಿದ್ದಾನೆ. ಮನದಲ್ಲಿ ನೆನೆಯುವುದು ಒಂದು, ಮಾತಿನಲ್ಲಿ ಹೊರಬರದಿರುವುದು ಹೊರಬರುವುದು ಮತ್ತೊಂದು. ಈ ಎರಡಕ್ಕೂ ಸಂಬಂಧವಿಲ್ಲದೆ ಕೈಯಲ್ಲಿ ಮಾಡುವುದು ಇನ್ನೊಂದು. ಇದೇ ತ್ರಿಕರಣ ಶುದ್ಧಿ ಇಲ್ಲದಿರುವುದು. ಆಗ ಅಂತಹವನು ದುರಾತ್ಮನಾಗುತ್ತಿದ್ದಾನೆ. ಈ ಕಲಿಕಾಲದಲ್ಲಿ ಸುಲಭವಾಗಿ ತರಿಸಲು ಮಾರ್ಗಗಳನೇಕ. ಅದರಲ್ಲಿ ನಾಮಸ್ಮರಣೆ ಅತ್ಯಂತ ಸುಲಭವಾದದ್ದು. ನಾಮಸ್ಮರಣೆ ಉಚ್ಚಾರಣೆ ನಾಲಿಗೆಯ ಮೇಲಿದ್ದರೆ ಪವಿತ್ರ ವಾಕ್ಕು ಬಾಯಲ್ಲಿ ಬರುವುದು. ನಾಮಸ್ಮರಣೆ ಮಾಡುವಾಗ ಮನಸ್ಸು ದೇವರ ಮೇಲೆ ಮಗ್ನವಾದರೆ ಮನಸ್ಸು ಪವಿತ್ರವಾಗುವುದು. ಇದೇ ಪವಿತ್ರ ಕರ್ಮ ಮಾಡಲು ಉತ್ತೇಜಕವಾಗಿರುವುದು. ಕರ್ಮ ವಿಮೋಚನೆ. ಒಮ್ಮೆ ಕ್ಷಯವ್ಯಾಧಿ ಪೀಡಿತನೊಬ್ಬ ಕುರುವಪುರಕ್ಕೆ ಬಂದನು. ಆತನಿಗೆ ಮಧುಮೇಹ ವ್ಯಾಧಿ ಸಹ ಇತ್ತು. ಇನ್ನೂ ಅನೇಕ ವ್ಯಾಧಿಗಳು ಇದ್ದವು. ಅವನನ್ನು ಕಂಡು ಶ್ರೀಗಳು ಕೋಪದಿಂದ ಹೀಗೆಂದರು: ಈತ ಹಿಂದಿನ ಜನುಮದಲ್ಲಿ ಮಹಾಕಳ್ಳ. ಎಷ್ಟೋ ಜನರ ಸೊತ್ತು ಕದ್ದು ಅವರ ಬಾಳನ್ನು ಹಾಳು ಮಾಡಿದ್ದಾನೆ. ಒಬ್ಬ ತಂದೆ ತನ್ನ ಮಗಳ ಮದುವೆಗೆ ಕೂಡಿಟ್ಟಿದ್ದ ಹಣವನ್ನು ಅಪಹರಿಸಿದ್ದಾನೆ. ಆ ನಷ್ಟದಿಂದ ಆ ಮದುವೆಯನ್ನೇ ಮಾಡಲಾರದೆ ಹೋಯಿತು. ಸರಿ ವಯಸ್ಸಿನಲ್ಲಿ ವಿವಾಹ ಮಾಡದ ಕಾರಣ ಅವನನ್ನು ಊರಿನಿಂದ ಹೊರಹಾಕಿದರು. ವರದಕ್ಷಿಣೆ ಕೊಡಲಾಗದ ಕಾರಣ ಅವಳಿಗೆ ಮುದಿ ವಯಸ್ಸಿನ ವರಗಳೇ ಸಿಗುತ್ತಿದ್ದರು. ಆಗ ಆ ಕನ್ಯೆ ಆತ್ಮಹತ್ಯೆ ಮಾಡಿಕೊಳ್ಳಲು ತನ್ನ ಜೀ ಪೂರ್ಣ ಜೀವನ ಮಣ್ಣುಪಾಲು ಆಯಿತು. ಇದರ ಹೊಣೆ ನಮಗೆಲ್ಲ ತಿಳಿದದ್ದೇ. ಆ ಕ್ಷಯರೋಗಿ ಆ ಕ್ಷಯರೋಗಿ ಅತಿ ದೀನದಿಂದ ಶ್ರೀಚರಣರ ಕ್ಷಮೆ ಕೇಳಿದನು. ದಯಾ ಸಮುದ್ರನಾದ ಶ್ರೀಚರಣರು ಅವರನ್ನು ಪಂಚದೇವ್ ಪಹಾಡ್ನಲ್ಲಿ ದರ್ಬಾರ್ ಗೋಶಾಲೆಯಲ್ಲಿ ಮಲಗಿಸಲು ಹೇಳಿದರು. ಅಲ್ಲಿ ಸೊಳ್ಳೆ ಕಾಟ, ಕುಡಿಯಲು ಸಿಹಿ ನೀರು ಸಹ ಕೊಡಕೂಡದೆಂದು ಗುರುದೇವರು ಆಜ್ಞಾಪಿಸಿದರು. ಅವನಿಗೆ ಒಂದು ಕನಸಿನಲ್ಲಿ ರಾಕ್ಷಸರು ಕಂಡುಬಂದು ಅವನ ಕಂಠ ಹಿಚುಕಿ ಸಾಯಿಸುತ್ತಿದ್ದ ಹಾಗೆ ಆಯಿತು. ಮತ್ತೊಂದು ಕನಸಿನಲ್ಲಿ ದೊಡ್ಡ ಬಂಡೆಯೊಂದು ಅವನ ಎದೆಯ ಮೇಲೆ ಇಟ್ಟ ಅನುಭವವಾಯಿತು. ಆ ಬಂಡೆಯ ಮೇಲೆ ಒಬ್ಬ ಬಲಿಷ್ಠ ಪಹಿಲ್ವಾನ್ ಸಹ ಕೂತಂತೆ ಆಯಿತು. ಈ ಎರಡು ಕನಸುಗಳಿಂದ ಅವನ ಕರ್ಮ ನಶಿಸಲು ಆತ ಸ್ವಸ್ಥನಾದನು. ಭೌತಿಕವಾಗಿ ಅನೇಕ ವರುಷಗಳು ಬಾಧೆ ಅನುಭವಿಸಬೇಕಿದ್ದ ದುಷ್ಕರ್ಮ ಯೋಗವನ್ನು ಶ್ರೀಪಾದರು ಆ ಕ್ಷಯರೋಗಿಯಿಂದ ಈ ಪ್ರಕಾರ ಮಾನಸಿಕವಾಗಿ ಅನುಭವಿಸುವ ಹಾಗೆ ಮಾಡಿ ಕರ್ಮ ವಿಮುಕ್ತನನ್ನಾಗಿ ಮಾಡಿದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತದಲ್ಲಿ ಐವತ್ತನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.